ಈ ಪ್ರತಿಭಟನೆ INDI ಕೂಟದ ಪ್ರತಿಭಟನೆ ಅಂತ ಹೇಗೆ ನೀವು ದಾಖಲಿಸ್ತೀರಿ? ಕಾಂಗ್ರೆಸ್ಸಿಗೆ ಅಧಿಕಾರ ಇಲ್ಲದೆ ಇದ್ದಾಗ, ಕಾಂಗ್ರೆಸ್ಸು ಸೋತಾಗ, ಕಾಂಗ್ರೆಸ್ಸು ಸ್ವತಃ ಕತರೆ ಮೇ ಇದ್ದಾಗ, ಆತಂಕದಲ್ಲಿ ಆಪತ್ತಿನಲ್ಲಿದ್ದಾಗ ಅವರಿಗೆ ಕಾಣುವುದೇ ಏನು? ದೇಶದ ಪ್ರಜಾಪ್ರಭುತ್ವ ಆತಂಕದಲ್ಲಿದೆ, ಆಪತ್ತಿನಲ್ಲಿದೆ. ದೇಶದ್ರೋಹಿಗಳಿಗೆ ಅವರನ್ನು ರಕ್ಷಿಸುವಲಿಕ್ಕೆ ಮುಂದಾದಂತ ಈ ಕೆಲಸಕ್ಕೆ ರಾಹುಲ್ ಗಾಂಧಿ ಅವರನ್ನ ನಾವು ಏನಂತ ಕರೆಯಬೇಕು? ಹಾಗಾದ್ರೆ ನಿರುದ್ಯೋಗ ಸಮಸ್ಯೆ ಇದೆ, ಇನ್ನೊಂದು ಬೆಲೆ ಏರಿಕೆ ಇದೆ, ಮತ್ತೊಂದಿದೆ, ಮಗದೊಂದಿದೆ, ಎಲ್ಲರೂ ಸೇರಿ ಏನು ಸಂಸತ್ ಭವನಕ್ಕೆ ಹೋಗಿ ಹೊಗೆ ಬಾಂಬ್ ಹಾಕುದಾ ಅಥವಾ ನಿಜವಾದ ಬಾಂಬ್ ಹಾಕುದಾ? ನಿಮ್ಮ ಪಕ್ಷದ ಅತಂತ್ರತೆಯನ್ನ, ನಿಮ್ಮ ಪಕ್ಷದ ಮುಳುಗುವಿಕೆಯನ್ನ, ನಿಮ್ಮ ಪಕ್ಷದ ದೌರ್ಬಲ್ಯವನ್ನ ಮುಚ್ಚಿಕೊಳ್ಳಿಕ್ಕೆ ನೀವು ಏನ್ ಮಾಡ್ತಾ ಇದ್ದೀರಿ? ಬಿಜೆಪಿ ಮೇಲೆ ಹಾಕ್ತಾ ಇದ್ದೀರಿ. ಮಿಮಿಕ್ರಿ ಮಾಡಿದಂತ ಹೊಲಸು ಕೆಲಸವನ್ನ, ಅಸಂವಿಧಾನಿಕ ಕೆಲಸವನ್ನು ಕೂಡ ಖರ್ಗೆ ಅಂತವರು ಸಮರ್ಥಿಸ್ತಾರೆ.